ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ಹೆಲ್ದಿಯಾಗಿರುವಂತಹ ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತ್, ಕೆಲವರು ಶಾವಿಗೆಯ ಉಸುಲಿ ಅಂತ ಕೂಡ ಹೇಳ್ತಾರೆ. ಸೊ ಒಂದು ಒಳ್ಳೆ ಒಂದು ಬ್ರೇಕ್ಫಾಸ್ಟ್, ಹೆಲ್ದಿಯಾಗಿರುವ ಬ್ರೇಕ್ಫಾಸ್ಟ್, ಹಾಗೆಯೇ ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿದಂತಹ ಬ್ರೇಕ್ಫಾಸ್ಟ್. ಸೊ ಇಷ್ಟೊಂದು ಆರೋಗ್ಯಕರವಾದ ಬ್ರೇಕ್ಫಾಸ್ಟನ್ನು ಹಾಗೆಯೇ ಇದನ್ನು ಬೆಳಗ್ಗೆಯ ತಿಂಡಿಗೆ ಕೂಡ ಮಾಡಬಹುದು, ಸಂಜೆಯ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ನಬಹುದು. ಮಕ್ಕಳಿಗಂತೂ ಫೇವ್ರೆಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ಹಾಗಾದರೆ ಈ ಹೆಲ್ದಿ ಬ್ರೇಕ್ಫಾಸ್ಟನ್ನು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಹತ್ತೇ ಹತ್ತು ನಿಮಿಷದಲ್ಲಿ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ಕ್ವಿಕ್ಕಾಗಿ ಒಂದು ಸಬ್ಸ್ಕ್ರೈಬ್ ಆಗಿ. ಸೊ ಹಾಗಾದರೆ ಮೊದಲಿಗೆ ನಾನೊಂದು ಪಾತ್ರೆ ತಗೊಂಡು ಅದಕ್ಕೆ 4 ಲೋಟ ಆಗುವಷ್ಟು ನೀರು ಹಾಕಿದ್ದೇನೆ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಸೊ ಇದರ ಪ್ರಮಾಣ ಯಾವ ಥರ ಇರಬೇಕಂದ್ರೆ, 2 ಕಪ್ ಆಗುವಷ್ಟು ಶಾವಿಗೆ ತಗೊಂಡ್ರೆ 4 ಕಪ್ ಆಗುವಷ್ಟು ನೀರು, ಆ ಪ್ರಮಾಣದಲ್ಲಿ ತಗೊಳ್ಬೇಕು. ನಾನಿವತ್ತು ಅನಿಲ್ ಶಾವಿಗೆಯನ್ನು ತಗೊಂಡಿದ್ದೇನೆ. ಸೊ ಇದು ಹುರಿದಂತಹ ಶಾವಿಗೆನೇ. ಸೊ ನೀರು ಕುದಿಬೇಕು. ನೀರು ಕುದೀತಾ ಬರುವಾಗ ನಾನು ಶಾವಿಗೆಯನ್ನು ಹಾಕ್ತಾ ಇದ್ದೇನೆ. ಸೊ ಶಾವಿಗೆ ನೋಡಿ, ಪ್ರಮಾಣ ಇದು 180 ಗ್ರಾಮ್ ಇದೆ. ಅಂದರೆ ಒಂದು ಪ್ಯಾಕೆಟಲ್ಲಿ ಒಂದು 25-26 ರೂಪಾಯಿಗೆಲ್ಲ ಸಿಗ್ತದೆ. ಸೊ ಇದರಲ್ಲಿ 180 ಗ್ರಾಮ್ ಇದೆ. ಸೊ 2 ಕಪ್ ಶಾವಿಗೆ ತಗೊಂಡ್ರೆ 4 ಕಪ್ ಆಗುವಷ್ಟು ನೀರು. ಸ್ವಲ್ಪ ಜಾಸ್ತಿ ನೀರು ಹಾಕಿದರೆ ಪರವಾಗಿಲ್ಲ, ಆದರೆ ಕಮ್ಮಿ ಆಗೋದು ಬೇಡ. ಮತ್ತು ಒಂದು ಎರಡೇ ಎರಡು ನಿಮಿಷದಲ್ಲಿ ಇದು ಚೆನ್ನಾಗಿ ಬೇಯ್ತದೆ. ಸೊ ಹಾಗಾಗಿ ಓವರ್ ಕುಕ್ ಮಾಡೋದು ಬೇಡ. ಜಾಸ್ತಿ ಬೆಂದರೆ ಏನಾಗ್ತದೆ ಅಂದರೆ, ನೀವು ಎಷ್ಟೇ ಚೆನ್ನಾಗಿ ಶಾವಿಗೆ ಬಾತ್ ಮಾಡಿ ಅದು ಟೇಸ್ಟ್ ಅನಿಸೋದೇ ಇಲ್ಲ. ಮತ್ತು ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಶಾವಿಗೆ ಬಿಡಿ ಬಿಡಿಯಾಗಿ ಬರ್ತದೆ. ನೀವು ಇದನ್ನು ಗ್ಯಾಸನ್ನು ಫಾಸ್ಟಾಗಿ ಇಟ್ಟೇ ಕುದಿಸಬಹುದು. ಆದರೆ ಚೆಕ್ ಮಾಡ್ತಾ ಇರಿ ಬೆಂದಿದ ಅಂತ, ಯಾಕಂದರೆ ನಾನಾಗಲೇ ಹೇಳಿದಾಗೆ ಎರಡೇ ಎರಡು ನಿಮಿಷದಲ್ಲಿ ಬೇಯ್ತದೆ. ಸೊ ಇದು ಯಾವ ಥರ ಬೆಂದಿದೆ ಅಂತ ಚೆಕ್ ಮಾಡೋದು ಕೂಡ ತೋರಿಸ್ತೇನೆ. ನೀವು ಜಸ್ಟ್ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಆಗಲೇ ತುಂಬ ರಫ್ ಆಗಿ ಗಟ್ಟಿಯಾಗಿತ್ತು, ಈಗ ನೋಡಿ ನಿಮಗೆ ಸೌಟ್ ಆಗುವಾಗ ಗೊತ್ತಾಗ್ತದೆ ಸಾಫ್ಟ್ ಆಗಿದೆ, ಮೃದುವಾಗಿದೆ ಅಂತ. ಸೊ ಹಾಗಿರುವಾಗ ಸ್ವಲ್ಪ ಶಾವಿಗೆಯನ್ನು ಈ ರೀತಿ ಸೌಟಿಂದ ತಗೊಂಡು ಕೈಯಲ್ಲಿ ಸ್ಮ್ಯಾಶ್ ಮಾಡಿ ನೋಡಿ. ಸೊ ಗಟ್ಟಿ ಆಗಿದ್ದರೆ ಬೆಂದಲಿಲ್ಲ ಅಂತ ಅರ್ಥ, ಅಂದರೆ ಬೇಯಲಿಲ್ಲ ಅಂತ. ಸೊ ಸಾಫ್ಟಾಗಿ ಈಸಿಯಾಗಿ ಕಟ್ಟಾದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಒಂದ್ಸಲ ಜಾಸ್ತಿ ಕುದಿಲಿಕ್ಕೆ ಸ್ಟಾರ್ಟ್ ಆದರೆ ಗ್ಯಾಸನ್ನು ಸ್ವಲ್ಪ ಫುಲ್ಲಾಗಿ ಸ್ಲೋ ಮಾಡಿ ಕೂಡ ಬಿಡಬಹುದು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಸೊ ನಾನು ಗ್ಯಾಸ್ ಫುಲ್ಲಾಗಿ ಆಫ್ ಮಾಡಿಬಿಟ್ಟು ಆ ಬಿಸಿ ನೀರನ್ನೆಲ್ಲ ಸ್ಟೀಮ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ಚೆನ್ನಾಗಿ ಸ್ಟೀಮ್ ಮಾಡಿ ಬಿಡಿ ಬಿಡಿಯಾಗಿ ಇಡ್ತೇನೆ. ಸೊ ನೆಕ್ಸ್ಟ್ ಒಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲೇ ಇದು ಮಾಡಲಿಕ್ಕೆ ಆಗ್ತದೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಹಾಕಿದ್ದೇನೆ. ಸೊ ತುಪ್ಪ ಆಪ್ಷನಲ್ ತುಪ್ಪ ಯಾಕೆ ಹಾಕಿದೆ ಅಂದರೆ, ನಾನು ಮೊದಲಿಗೆ ಗೋಡಂಬಿ ಮತ್ತು ಕಡಲೆ ಬೀಜವನ್ನು ಹುರಿತಾ ಇದ್ದೇನೆ. ಸೊ ಇದು ತುಪ್ಪದಲ್ಲಿ ಹುರಿಯೋದ್ರಿಂದ ಚೆನ್ನಾಗಿರುವ ಒಂದು ಘಮ ಮತ್ತು ಒಳ್ಳೆ ಫ್ಲೇವರ್, ಅಂದರೆ ಒಳ್ಳೆ ಟೇಸ್ಟ್ ಬರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಕಡಲೆ ಬೀಜ ಮತ್ತೊಂದು ಸ್ವಲ್ಪ ಗೋಡಂಬಿಯನ್ನು ಹಾಕಿದ್ದೇನೆ. ನೀವು ಬೇಕಾದ್ರೆ ಗೋಡಂಬಿ ಸ್ಕಿಪ್ ಮಾಡಬಹುದು, ಬರಿಯ ಕಡಲೆ ಬೀಜ ಕೂಡ ಹಾಕೊಳ್ಬೋದು. ಆದರೆ ಕಡಲೆ ಬೀಜ ಅಲ್ಲಲ್ಲೇ ಶಾವಿಗೆ ಬಾತ್ ತಿನ್ನುವಾಗ ಸಿಗುವಾಗ ತುಂಬ ಟೇಸ್ಟ್ ಅನಿಸ್ತದೆ. ಇದೊಂದು ಲೈಟಾಗಿ ಒಂದು ಗೋಲ್ಡನ್ ಕಲರ್ ಬಂದರೆ ಸಾಕು, ಜಾಸ್ತಿ ಬ್ರೌನ್ ಆಗೋದು ಬೇಡ, ಆಗ ಟೇಸ್ಟ್ ಹೊರಟೋಗ್ತದೆ. ಸೊ ಈಗ ನೋಡಿ, ಒಂದು ಗೋಲ್ಡನ್ ಕಲರ್ ಬಂದಿದೆ, ಇಷ್ಟಾದರೆ ಸಾಕು, ಅದನ್ನು ತೆಗೆದು ಬಿಡುವ. ಇನ್ನು ಅದೇ ಎಣ್ಣೆಗೆ ಉಂಟಲ್ಲ, ನಾನು ಒಗ್ಗರಣೆ ಹಾಕ್ತೇನೆ. ಸೊ ಆ ವಿಡಿಯೋ ಸ್ಕಿಪ್ ಆಗಿದೆ, ಅದಕ್ಕೆ ನಾನು ಏನೆಲ್ಲ ಒಗ್ಗರಣೆಗೆ ಹಾಕಿದ್ದೇನೆ ಅಂತ ಹೇಳ್ತೇನೆ. 1 ಸ್ಪೂನ್ ಆಗುವಷ್ಟು ಸಾಸಿವೆ, ಇನ್ನೊಂದು 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವಿನ ಎಲೆಗಳು, ಹಾಗೆಯೇ 2 ಕೆಂಪು ಕಲರ್ದು ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒಂದು 3 ಹಸಿರು ಮೆಣಸಿದ್ದಲ್ಲ, ಅದನ್ನು ಕೂಡ ಉದ್ದಕ್ಕೆ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೇನೆ. ಸೊ ಸ್ವಲ್ಪ ಕರಿಬೇವಿನ ಎಲೆಗಳು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿಯನ್ನು ನಾನು ತುರಿದು ಬಿಟ್ಟು ಹಾಕಿದ್ದೇನೆ. ನೀವು ಬೇಕಾದ್ರೆ ಕಟ್ ಮಾಡಿ ಕೂಡ ಹಾಕ್ಕೊಳ್ಬಹುದು, ಒಂದೊಳ್ಳೆ ಟೇಸ್ಟ್ ಬರ್ತದೆ ಶುಂಠಿ ಹಾಕೋದ್ರಿಂದ. ಹಾಗೆಯೇ ಒಂದು ದೊಡ್ಡ ಸೈಜ್ದು ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಸೊ ಇನ್ನು ಇದರ ಹಸಿ ಸ್ಮೆಲ್ ಹೋಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಸೊ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಹೊತ್ತಿಗೆ ನಾನೊಂದು 3/4 ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕಷ್ಟು. ಶಾವಿಗೆಯನ್ನು ಬೇಯಿಸುವಾಗ ಕೂಡ ಉಪ್ಪು ಹಾಕಿರ್ತೇವೆ, ಸೊ ಹಾಗಾಗಿ ನೋಡಿಬಿಟ್ಟು ಹಾಕಿದರೆ ಸಾಕು. ಒಂದು 3/4 ಸ್ಪೂನ್ ಅಷ್ಟು ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕಿದ್ದೇನೆ. ಯಾಕಂದರೆ ಕೆಲವರಿಗೆ ಬಿಳಿಯ ಕಲರ್ದು ಶಾವಿಗೆ ಬಾತ್ ಇಷ್ಟ ಆಗ್ತದೆ, ನಮಗೆಲ್ಲ ಅರಶಿನ ಕಲರ್ ಅಂದರೆ ಹಳದಿ ಕಲರ್ ಇದ್ದರೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಕಲರ್ಫುಲ್ ಆಗಿದೆ ಅಲ್ಲ ಅಂತ. ಸೊ ಹಾಗಾಗಿ ಅರಶಿನ ಪೌಡರ್ ಹಾಕಿದ್ದೇನೆ. ನಿಮಗೇನಾದ್ರು ಹಳದಿ ಕಲರ್, ಹಳದಿ ಬರುವಂತಹ ಉಪ್ಪಿಟ್ಟು ಇಲ್ಲದಿದ್ದರೆ ಆ ಅರಶಿನ ಪೌಡರ್ ಹಾಕೋದು ಸ್ಕಿಪ್ ಮಾಡ್ಕೊಳ್ಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಆ ಅರಶಿನ ಕಲರ್ ಮತ್ತು ಉಪ್ಪು ಉಂಟಲ್ಲ, ಒಗ್ಗರಣೆಗೆ ಈರುಳ್ಳಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇಷ್ಟಾದರೆ ಸಾಕು. ಇನ್ನು ನಾವು ಶಾವಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ನಾವು ಎಣ್ಣೆ ಹಾಕೋದ್ರಿಂದ ಸೊ ಉದುರುದುರಾಗಿ ಬಂದಿದೆ, ಬಿಡಿ ಬಿಡಿಯಾಗಿ ಬಂದಿದೆ, ಒಂದಕ್ಕೊಂದು ಅಂಟ್ಕೊಳ್ಳಿಲ್ಲ. ಸೊ ಅದನ್ನು ಪೂರ್ತಿಯಾಗಿ ಹಾಕ್ತಾ ಇದ್ದೇನೆ. ನೋಡಿ ಯಾವ ಥರ ಉಂಟು ಅಂತ. ಸೊ ಈ ಥರ ಬಿಳಿಯಾಗಿದ್ದರೆ ಕಣ್ಣಿಗೆ ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣುವುದಿಲ್ಲ. ಸೊ ಹಾಗಾಗಿ ಇನ್ನು ನೋಡಿ, ಇದನ್ನು ಮಿಕ್ಸ್ ಮಾಡುವಾಗ ಯಾವ ಥರ ಕಾಣ್ತದೆ ಅಂತ, ಅದರದ್ದೊಂದು ಲುಕ್ಕೇ ಚೇಂಜ್ ಆಗ್ತದೆ. ನಾನು ಈ 2 ಸೌಟನ್ನು ಉಪಯೋಗಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಯಾಕಂದರೆ ಈಸಿಲಿ ಮಿಕ್ಸ್ ಮಾಡಲಿಕ್ಕೆ ಆಗ್ತದೆ, ನಿಮಗೆ ಕನ್ವೀನಿಯೆಂಟ್ ಆಗುವ ರೀತಿ ಮಾಡ್ಕೊಳ್ಬಹುದು ಇದನ್ನು. ನೋಡಿ, ಆಗಲೇ ಬಿಳಿ ಕಲರ್ ಇತ್ತು, ಈಗ ನೋಡಿ ಯಾವ ಕಲರ್ ಬರ್ತಾ ಉಂಟು ಅಂತ. ನೋಡ್ತಲೇ ಆ ಬಿಳಿ ಕಲರ್ ಇದ್ದದ್ದು ಹಳದಿ ಕಲರ್ ಆಗ್ತದೆ. ಸೊ ಈ ಥರ ಮಾಡಿದರೆ ಮಕ್ಕಳಿಗೆ ಇಷ್ಟ ಆಗದೆ ಇರ್ತದಾ? ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಸೊ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು, ಬಿಳಿ ಕಲರ್ ಹೋಗಿ ಎಲ್ಲ ಅರಶಿನ ಕಲರ್ ಬರಬೇಕು.
ಕ್ವಿಕ್ಕಾಗಿ ಆಗ್ತದೆ. ಮತ್ತು ಇದೊಂದು 10 ನಿಮಿಷದಲ್ಲಿ ಆಗ್ತದೆ. ಬೆಳಿಗ್ಗೆ ಏನಾದ್ರು ಏಳುವಾಗ ತಡ ಆದರೆ ಈ ರೀತಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ರುಬ್ಬೋದು ಬೇಡ, ನಿಮಗೆ ಜಾಸ್ತಿ ಟೈಮ್ ತಗೊಳ್ತದೆ ಅಂತ ಕೂಡ ಇಲ್ಲ, ಕ್ವಿಕ್ಕಾಗಿ ಆಗ್ತದೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇಷ್ಟಾದರೆ ಸಾಕು. ಇನ್ನು ನಾವು ಈ ತುಪ್ಪ ಮತ್ತು ಎಣ್ಣೆಯಲ್ಲಿ ಗೋಡಂಬಿ ಮತ್ತು ಕಡಲೆ ಬೀಜವನ್ನು ಹುರಿದಿಟ್ಟಿದ್ದೇವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಸೊ ಒಳ್ಳೆ ಘಮ ಬರ್ತದೆ. ನಾನು ಆಗಲೇ ತುಪ್ಪ ಸೇರಿಸಿ ಇದಕ್ಕೇ ಫ್ರೈ ಮಾಡಿದ್ದು, ಯಾಕಂದರೆ ಕೊನೆಗೆ ಇದನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಒಂದು ಘಮ ಬರ್ತದೆ. ಸೊ ಇದರ ಜೊತೆನೇ ನಾನು ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸ, ಅಂದರೆ ಲಿಂಬೆಹಣ್ಣಿನ ಜ್ಯೂಸ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಆ ಲಿಂಬೆಹಣ್ಣಿದ್ದು ಜ್ಯೂಸ್ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡ್ತದೆ. ಸೊ ಇಷ್ಟ ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು, ಆದರೆ ಒಮ್ಮೆ ಈ ರೀತಿ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗ್ತದೆ. ಸೊ ಇದನ್ನು ಬೇಕಾದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೂಡ ಮಾಡಬಹುದು. ಮಕ್ಕಳು ಸ್ಕೂಲಿಂದ ಬರುವಾಗ ಬಿಸಿ ಬಿಸಿಯಾಗಿ ಇದನ್ನು ಮಾಡಿಕೊಡ್ಬೋದು. ಇದೊಂದು ಹೆಲ್ದಿ ಫುಡ್ ಕೂಡ ಹೌದು. ಸೊ ಸುಮ್ಮನೆ ಅಂಗಡಿಯಿಂದ ಬೇಕರಿಯಿಂದ ತಂದ ತಿಂಡಿಯನ್ನು ಕೊಡುವ ಬದಲು ಈ ರೀತಿ ಹೆಲ್ದಿ ಫುಡ್ ಮಕ್ಕಳಿಗೆ ಮಾಡಿದರೆ ತುಂಬಾ ಇಷ್ಟ ಆಗ್ತದೆ. ಮತ್ತು ನನ್ನ ಇಬ್ಬರು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಅಲ್ಲ, ಎರಡೆರಡು ಸಲ ಪ್ಲೇಟ್ ಖಾಲಿ ಮಾಡಿಕೊಂಡು ಹಾಕ್ಕೊಂಡು ತಿಂತಾರೆ. ನನ್ನ 1.5 ವರ್ಷದ ಮಗುಗೆ ಕೂಡ ಇದು ರೆಸಿಪಿ, ಈ ಫುಡ್ ಅಂದರೆ ತುಂಬ ಇಷ್ಟ. ಸೊ ಹಾಗಾದರೆ ನೀವು ಕೂಡ ನಿಮ್ಮ ಮನೆಗೆ ಮಕ್ಕಳಿಗೆ ಸರ್ವ್ ಮಾಡಿ, ಖಂಡಿತ ಇಷ್ಟ ಆಗ್ತದೆ. ಸೊ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನೀವು ಮನೆಯಲ್ಲಿ ಯಾವ ಥರ ಮಾಡಿದ್ದೀರಿ, ಹೇಗೆ ಮಕ್ಕಳಿಗೆ ಇಷ್ಟ ಆಗಿದೆ, ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು. ಸೊ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೇ ಸದಾ ಇರಲಿ. ಸೊ ಹಾಗಾದರೆ ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thank you so much. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿ. ಇನ್ನೊಮ್ಮೆ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.